ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಚಿಕನ್ ಸಾಂಬಾರ್. ಮೊದಲಿಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚಿನ ಕುಕ್ಕಿಂಗ್ ವೀಡಿಯೋಗಳ್ಸ್ಗಳಿಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ. ಇವತ್ತು ನಾನು 1 kg ಗಟ್ಟಿ ಚಿಕನ್ನ ತೊಗೊಂಡಿದ್ದೀನಿ. ಇಲ್ಲಿ ಕಾಲುಗಳನ್ನ ಈ ರೀತಿ ಸೀಕೋತೀನಿ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಸೀಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಂತ ನಮ್ಮ ಅತ್ತೆಯವರ ಸಜೆಷನ್ನು. ಇದು ಬಂದು 1 kg ಗಟ್ಟಿ ಚಿಕನ್ನು. ಗಟ್ಟಿ ಅಂದರೆ ಬಾಯ್ಲರ್ ರೀತಿಯೇ, ಆದರೆ ಗಟ್ಟಿ ಇರುತ್ತೆ. ಇದು ಬೇಯಿಸ್ಬೇಕು, ಚೆನ್ನಾಗಿ ಬೇಯಿಸ್ಬೇಕು. ಇದು ಚೆನ್ನಾಗಿ ತೊಳ್ಕೊಂಡು ಹಾಫ್ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. 1 kg 1 ಇಡೀ ಕಲ್ಲುಪ್ಪನ್ನ ಬಳಸ್ತೀವಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಇದನ್ನು ಒಲೆ ಮೇಲೆ ಇಡಬೇಕು. ಒಲೆ ಮೇಲೆ ಇಟ್ಟಾಗ ಅದರಲ್ಲಿರುವಂಥ ನೀರೆಲ್ಲ ಸೀದಿ ಎಣ್ಣೆ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತ. ಇಲ್ಲಿ ಬೆಂದಮೇಲೆ ನಾನು ಇಡ್ಲಿ ಇಟ್ಟಿದ್ದೀನಿ ನೋಡಿ, ಇದು ಚೆನ್ನಾಗಿ ಕುದಿ ಬರುತ್ತೆ, ನೀರೆಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ನೋಡಿ ಇಲ್ಲೆಲ್ಲ ನೀರು ಇಟ್ಕೊಂಡು ನೀರು ಸೀಯಕ್ಕೆ ಸ್ಟಾರ್ಟ್ ಆಯ್ತಾ ಐತೆ.
ಯಾಕವ?
ಈ ರೀತಿ ಆಗಬೇಕು, ಚೆನ್ನಾಗಿ ಇನ್ನೂ ಬೇಯಬೇಕು. ಅಷ್ಟರೊಳಗೆ ನಾವು ಈ ಖಾರಕ್ಕೆ ರುಬ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಜಾರ್ಗೆ 1 ಇಂಚ್ ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು ದಪ್ಪದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣವಾದರೆ 2 ತಗೊಳ್ಳಿ. ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ. ಅದಕ್ಕೆ ಒಂದು 10ರಿಂದ 15 ಕಾಳಾಗುವಷ್ಟು ಮೆಣಸನ್ನ ಹಾಕ್ಕೊಂಡು 2 ಪೀಸ್ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಂಬಾರು ಸೊಪ್ಪನ್ನ ಹಾಕ್ಕೊಂಡು ಒಂಚೂರು ಅರಿಶಿನ ಪುಡಿನ ಹಾಕ್ಕೊಂಡು ಸಣ್ಣದಾಗಿ ಗ್ರೈಂಡ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ ಇಟ್ಕೊಳ್ಳಿ ಸಣ್ಣದಾಗಿ. ಅದಾದಮೇಲೆ ನೋಡಿ, ನಾನು ಆಗಲೇ ಮಡಗಿರುವಂಥ ಚಿಕನು ಈಗ ನೋಡಿ ಯಾವ ರೀತಿ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗೈತೆ.
ನೋಡಿ, ಈ ರೀತಿ ನೀರು ಬಿಟ್ಕೊಂಡಿದೆ ನೋಡಿ ನೋಡಿ ನೋಡಿ, ಈ ರೀತಿ ನೀರು
ನೀರು ಬಿಟ್ಕೊಂಡು ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗೈತೆ ನೋಡಿ. ಇದೆಲ್ಲ ಏನೋ ಒಂದು 10 ನಿಮಿಷ ಬೇಯಿಸ್ಬೇಕು.
ನೋಡಿ, ಇಲ್ಲಿ ಎಣ್ಣೆ ಯಾವ ರೀತಿ ಬಿಟ್ಕೊಂಡಿದೆ ನೋಡಿ.
ಬೇಯಿಸೋದ್ರಿಂದ ಈ ರೀತಿ ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಣ್ಣೆ ನಾನು.
ಆವಾಗ ನಾವು ಇದನ್ನು ಚಿಕನ್ ಮತ್ತು ಆ ಎಣ್ಣೆನ ಸಪ್ರೇಟ್ ಮಾಡಿಬಿಡ್ಬೇಕು. ನಾನು ಸಪ್ರೇಟ್ ಮಾಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಡೈರೆಕ್ಟ್ ಸಪ್ರೇಟ್ ಮಾಡೋದು ಈ ಎಣ್ಣೆನ ಚೆಲ್ಬಿಟ್ಟು ಬರೀ ಚಿಕನ್ನ ಒಗ್ಗರಣೆ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಇದು ನಮ್ಮ ಮನೆಗಳಲ್ಲಿ ಈ ಥರ ಮಾಡ್ತಾರೆ, ಎಣ್ಣೆನ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಈಗ ಒಂದು ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ನಾವು ಆಗಲೇ ಗ್ರೈಂಡ್ ಮಾಡಿದ ರುಬ್ಬಿದಂಥ ಮಸಾಲೆನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ ಈ ರೀತಿ.
ಇನ್ನೇನು ಕೇಮೆ ನಂಗೆ ಬಾಸುಂಡೆ ಬರಂಗಳಿದ್ದಾನೆಯ ನಿಮ್ಮಲ್ಲಿರೋ ಕೋಪ ಎಲ್ಲ.
ನೋಡಿ, ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ಮೇಲೆ ನಾವು ಸಪ್ರೇಟ್ ಇಟ್ಟಿದ್ದಂಥ ಚಿಕನ್ನ ಅದಕ್ಕೆ ಸೇರಿಸ್ಕೊಳ್ಳಿ. ಆ ಎಣ್ಣೆ ಹಾಕೋಬೇಡಿ, ಅದೇ ಆವಾಗಲೇ ಬೇಯಿಸಿದ್ನ ಚೆಲ್ಬಿಡಿ, ಅದು ಅವಶ್ಯಕತೆ ಇಲ್ಲ. ಅದು ಹಾಕಿದ್ರೆ ಎಣ್ಣೆ ಎಲ್ಲ ಮೇಲೆ ತೇಲುತ್ತೆ. ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದನ್ನು ಅದು ಬೆಂದು ಇರ್ತದೆ, ಉಪ್ಪು ಖಾರ ಉಪ್ಪು ಎಲ್ಲ ಹಿಡ್ದಿರ್ತದಲ್ಲ,
ಆವಾಗ ಸಾಂಬಾರು ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಅದರಿಂದ ಆದಷ್ಟು ಬೇಯಿಸಿ ಉಪ್ಪಾಕಿ ಅರಿಶಿನ ಪುಡಿ ಹಾಕಿ ಎಣ್ಣೆ ಎಲ್ಲನೂ ಸಪ್ರೇಟ್ ಮಾಡಿ. ಇವಾಗ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ, ಚಕ್ಕೆ ಎಲ್ಲನೂ ಹಾಕಿದ್ದೀನಿ, ಆದರೂ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ ಅದ್ರ ಜೊತೆಗೆ. ಅದಕ್ಕೆ 2ರಿಂದ 3 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಮನೇಲಿ ಮಾಡಿರೋಂಥ ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ಉಪ್ಪಾಕಿ, ಆಗಲೇ ಉಪ್ಪಾಕಿದೆ, ಉಪ್ಪಾಕಿ 3ರಿಂದ 4 ವಿಸಲ್ ಹೊಡಿಯೋಕ್ಕೆ ಕುಕ್ಕರ್ನ ವಿಸಲ್ ಹಾಕಿ ಮಡಗಿದ್ದೀನಿ. ಇದ್ರ ಜೊತೆಗೆ ಕಾಯಿನ ಹಾಕಿ, ಬರೀ ಕಾಯಿ ಹಾಕಿದ್ದೀನಿ ನಾನಿಲ್ಲಿ. ಬೇಕಾದ್ರೆ ನಿಮ್ಗೆ ಅವಶ್ಯಕತೆ ಇದ್ದರೆ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, 3ರಿಂದ 4 ವಿಷಲ್ ಹೋಗಿ ಫುಲ್ಲು ವಿಷಲೆಲ್ಲ ಹೋಗೋ ಬಿಟ್ಟು ನೋಡಿ ಈ ರೀತಿ ಆಗಿರುತ್ತೆ ಚಿಕನು. ಚೆನ್ನಾಗಿ ಬೆಂದಿರುತ್ತೆ. ಇದನ್ನೇ ಒಗ್ಗರಣೆ ಚಿಕನು ಅಂತ ನಮ್ಮ ಕಡೆ ಎತ್ಕೊಂಡು ಮಕ್ಳಿಗೆಲ್ಲ ತಿನ್ನಿಸ್ತಾರೆ. ನಾವು ಅದೇ ಥರ ಒಂದು ಸ್ವಲ್ಪ ಎತ್ತು ಮಡಗಿ ಆಮೇಲೆ ಈಗ ರುಬ್ಬಿರುವಂಥ ಕಾಯಿನ ಹಾಕ್ಕೊಂಡಿದ್ದೀನಿ ಅದಕ್ಕೆ. ನೋಡಿ, ಇದು ಸ್ವಲ್ಪ ನಿಮಗೆ ಎಷ್ಟು ನೀರು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಂಡು, ಸಾಂಬಾರು ಎಷ್ಟು ತೆಳ್ಳಗೆ ಬೇಕು ಅಥವಾ ಗಟ್ಟಿ, ಈ ಸಾಂಬಾರೆಲ್ಲ ಗಟ್ಟಿ ಇದ್ದರೆ ಚೆನ್ನಾಗಿ ಬರೋದಿಲ್ಲ ಅಷ್ಟು. ತೆಳ್ಳಗೆ ಸ್ವಲ್ಪ ನೀರಿನಂಗೆ ಇರಬೇಕು, ಆವಾಗಲೇ ರುಚಿ ಮುದ್ದೆ ಅನ್ನಕ್ಕೆಲ್ಲ ಸಾಂಬಾರು ರುಚಿ ಚೆನ್ನಾಗಿರುತ್ತೆ. ನಾನಿಲ್ಲಿ ನೋಡಿ ಈ ರೀತಿ ಹೆಚ್ಚಿಸ್ಕೊಂಡಿದ್ದೀನಿ ಸಾರ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಸಾರು ಹೆಚ್ಚಿಸ್ಕೊಳ್ಳಿ. ನಮ್ಮನೆ 5-6 ಜನ ಇರೋದ್ರಿಂದ ನೋಡಿ ಇದು ಸಾಕು ಸಾಂಬಾರು. ನೋಡಿ ಇಷ್ಟು ತೆಳ್ಳಗಿದ್ರೆ ನಾನಿಲ್ಲಿ ಇದು ಚೆನ್ನಾಗಿ ಕುದಿಯೋವರೆಗೂ ಬಿಟ್ಟು ಆಫ್ ಮಾಡ್ಕೊಂಡಿದ್ದೀನಿ. ಅದು ಸಾಂಬಾರು ಚೆನ್ನಾಗಿ ಕುದಿಬೇಕು. ಇಲ್ಲಿ ನೋಡಿ ಎಣ್ಣೆ ತೇಲ್ತಾ ಇದೆಯಲ್ಲ ಈ ಥರ, ಆ ಥರ ಬರಬೇಕು ಮೇಲೆ, ಆವಾಗಲೇ ಸಾಂಬಾರು ಬೆಂದೈತೆ ಅಂತ ಅರ್ಥ.
ನೋಡಿ, ಈ ರೀತಿ ಐತೆ. ಇದನ್ನು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇದ್ರ ಜೊತೆಗೆ ನಾನು ಮುದ್ದೆನ ಮಾಡ್ಕೊಂಡಿದ್ದೆ. ಮುದ್ದೆ ಮಾಡೋದು ಯಾವ ರೀತಿ ಮಾಡೋದು ಅಂತ ನಾನು ಮೊದಲೇ ಒಂದು ವೀಡಿಯೋನ ಹಾಕಿದ್ದೀನಿ, ಬೇಕಾದರೆ ಹೋಗಿ ಚೆಕ್ ಮಾಡಿ. ಈಸಿಯಾಗಿ ಮಾಡೋದನ್ನ ನಾನು ಹೇಳ್ಕೊಟ್ಟಿದ್ದೀನಿ. ನೋಡಿ, ನಾನು ಇದ್ರ ಜೊತೆಗೆ ಮುದ್ದೆ ಮಾಡಿಕೊಂಡು ಅದಕ್ಕೆ ಅನ್ನ ಮುದ್ದೆ ಕಾಂಬಿನೇಷನ್ ತುಂಬ ರುಚಿಯಾಗಿ ಬರುತ್ತೆ. ನಮ್ಮ ಹಳ್ಳಿ ಕಡೆ ಮುದ್ದೆ ಇಲ್ದೇ ಕೋಳಿ ಸಾರು ಊಟನೇ ಮಾಡೋದಿಲ್ಲ, ಆ ರೀತಿ ಮಾಡ್ತಾರೆ. ನೋಡಿ, ನಾನು ಈ ರೀತಿ ಚಿಕನ್ ಸಾಂಬಾರನ್ನ ಮಾಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ
ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮಗೆ ಸಪೋರ್ಟ್ ಮಾಡಿ. Thank you for watching this video. Bye.